ಪ್ರಶಾಂತಿಯಲಿ ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. MANKUTIMMANA KAGGA ತುಂಬ ಪ್ರಸಿದ್ಧವಾದದ್ದು. ಅರವತ್ತು ವರ್ಷದ ಮೇಲೆ ಅವರು ಮರಳಮನೆ ಕಗ್ಗವನ್ನು ರಚಿಸಿದ್ರು. ಕವಿಯಲ್ಲ ವಿಜ್ಞಾನಿಯಲ್ಲ ಬರಿತಾರಾಡಿ ಅವನರಿವುಗೆಟಕೋವಲ್ ಒಂದಾತ್ಮನಯವ. ವ್ಯಾಕರಣ ಕಾವ್ಯ ಲಕ್ಷಣ ಏನೂ ಗೊತ್ತಿಲ್ಲ ಅಂತಾರೆ. ಇಡೀ ಕಗ್ಗದ ಒಂಬೈನೂರು ನಲವತ್ತೈದು ಮುಕ್ತಕಗಳಲ್ಲಿ ಎಲ್ಲಿಯೂ ವ್ಯಾಕರಣ ದೋಷ ಇಲ್ಲ. ನೃತ್ಯಕ್ಕೆ ತಾಂ ತರುವ ಶಕ್ತಿಗುಣ ಪೂರ್ಣತೆಯೇ. ಅದರಿಂದ ನಮಗೇನು ತಿಳ್ಕೋಬೇಕು, ನಾವೇನು ತಿಳ್ಕೋಬೇಕು, ನಾವು ಮಾಡುವ ಕೆಲಸ ಪರಿಪೂರ್ಣವಾಗಬೇಕು. ಯಾರ್ಯಾರು ಹೊದಿಕೆಯನ್ನು ಮಲಗಿದ ಮೇಲೆ ಚೆನ್ನಾಗಿ ಕೊಡವಿ ಗಳಿಗೆ ಮಾಡಿ ನೀಟಾಗಿ ಬೆಡ್ ಮೇಲೆ ಇಟ್ಟು ಬರ್ತಾರೋ ಅವರು ಸಣ್ಣ ಕೆಲಸನೂ ತುಂಬ ಚೆನ್ನಾಗಿ ಮಾಡ್ತಾರೆ, ಮುಂದೊಳ್ಳೆ ಭವಿಷ್ಯ ಇದೆ ಅವರಿಗೆ. ಇದಾಡಿದರು ಚೀರಿದರು ಹೋರಿದರು ಮೆಚ್ಚಲಿಲ್ಲ ತುಟಿಯ ಬಿಚ್ಚಲಿಲ್ಲ. ಕಡೆಗೊಂದು ದಿನ ತಂದೆ ತಡು ಚಿಂತೆಯಲಿ ನಿಂದು ನಿರುಕಿಸಿದನು ಕೃತಿಯ ಪರಿಕಿಸಿದನು. ಆಗಳೊಂದೆಳೆ ಬಳ್ಳಿ ತೂಗಿ ತಲೆಯನು ನಯದಿ ಮೆರೆಯಿ ತಂದು ನೆನೆಯು ಬಿರಿಯಿ ತಂದು ಕಂಡನದ ಜಗದ ದೊರೆ ಕೊಂಡಾಡಿದನು ಮಲರ ಬಗ್ಗಿ ತೆಗೆದಂ ಮೂಸಿ ಹಿಗ್ಗಿನಲಿದಂ ದೋಷವರಿಯದ ಮೊಗ್ಗು ಆಶೆ ಇರಿಯದ ಹಿಗ್ಗು ವಿಮಲ ಹಸಿತ ಅದುವೆ ವಿಪುಲ ಸುಕೃತ. ಇದೊಂದು ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ ರಾಮೇ ಚಿತ್ತಲಯ ಸದಾ ಭವತು ಮೇ ಭೋ ರಾಮ ಮಾಮುದ್ಧರ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡಂ ಅಳ್ತಿಗಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಒಳನೆರೆದು ಮಿಹುದಂತೆ ಭಾವಕೊಳಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡೆ ಆಗಹನ ತತ್ವಕ್ಕೆ ಶರಣು ಮಂಕುತಿಮ್ಮ. ಶರಣುವಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ ಶರಣು ಜೀವನವ ಸುಮವಿನಿಪ ಯತ್ನದಲ್ಲಿ ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ಎಲ್ಲ ಆಸ್ತಿಕ ಬಂಧುಗಳೇ, ಡಿ ವಿ ಗುಂಡಪ್ಪನವರು ಅನೇಕ ಕಾವ್ಯಗಳನ್ನೆಲ್ಲ ಬರೆದಿದ್ದಾರೆ. ಅದರಲ್ಲಿ MANKUTIMMANA KAGGA ತುಂಬ ಪ್ರಸಿದ್ಧವಾದದ್ದು. ಅರವತ್ತು ವರ್ಷದ ಮೇಲೆ ಅವರು ಮರಳಮನೆ ಕಗ್ಗವನ್ನು ರಚಿಸಿದ್ರು. ಅವರು ರಚಿಸಿದ್ದು ಎಲ್ಲೆಲ್ಲೋ ಗೀಚಿಟ್ಟಿದ್ರಂತೆ. ಅವರ ಮರಣಾನಂತರ ಅವರ ಮಗ ಎಲ್ಲ ಕಲೆಕ್ಟ್ ಮಾಡಿ ರಂಗನಾಥ ಶರ್ಮರ ಒಂದು ವಿಚಕ್ಷಣ ದೃಷ್ಟಿಯಿಂದ ಅದೊಂದು ರೂಪ ಪಾಡ್ತು ಪಡೆಯಿತು, ಮರಳುಮನೆ ಕಗ್ಗ ಬಂತು. ಅದಕ್ಕೆ ಮೊದಲು ವಸಂತ ಕುಸುಮಾಂಜಲಿ, ನಿವೇದನ ಮತ್ತು ಕೇತಕೀವನ ಅಂತ ಮೂರು ಕವನ ಸಂಗ್ರಹಗಳನ್ನು ತಂದಿದ್ದಾರೆ. ಅವರು ಬರೆದ ಕವನಗಳೆಲ್ಲವೂ ಕೂಡ ಬುದ್ಧಿಗೆ ಪ್ರಚೋದಕವೂ ಹೌದು, ಆಮೇಲೆ ಮತಿಗೆ ತುಂಬ ತುಂಬ ಚಿಂತನೆಗೆ ಅರ್ಹವಾದದ್ದು ಹೌದು. ಬಹಳ ಕೆಲವಷ್ಟು ಸರಳವಾದ ಆ ಪದಗಳನ್ನು ಬಳಸಿ ಅವರು ಪದ್ಯಗಳನ್ನು ರಚನೆ ಮಾಡ್ತಾರೆ. ಅವನು ಅವರು ಆಶುಕವಿತ್ವಕ್ಕೆ ಅವ್ರು ಏನೂ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ನನಗೇನೂ ತಿಳಿದಿಲ್ಲ, ಏನೋ ಒಂದಷ್ಟು ಪ್ರಚೋದನೆ ಆಯಿತು ಬರೆದಿದ್ದೀನಿ ಅಂತ. ಎಲ್ಲಿಯೂ ಕೂಡ ನಾನಿದು ಮಾಡಿದೆ ಅಂತ ಹೇಳಲ್ಲ. ಯಾಕೆಂದರೆ ಅವ್ರು ಕಗ್ಗದಲ್ಲೇ ಹೇಳ್ತಾರೆ, ಕವಿಯಲ್ಲ ವಿಜ್ಞಾನಿಯಲ್ಲ ಬರಿತಾರಾಡಿ ಅವನರಿವುಗೆಟಕೋವಲ್ ಒಂದಾತ್ಮನಯವ ಹವಣಿಸಿದನಿದನು ಪಾಮರ ಜನದ ಮಾತಿನಲಿ ಕವನ ನೆನಪಿಗೆ ಸುಲಭ ಮಂಕುತಿಮ್ಮ. ವ್ಯಾಕರಣ ಕಾವ್ಯ ಲಕ್ಷಣಗಳನ್ನು ಗಣಿಸದೆಯೇ ಲೋಕತಾಪದಿ ಬೆಂದು ತಣಿವ ನೆಳೆಸಿದವಂ ಈ ಕಂತೆಯಲಿ ತನ್ನ ನಂಬಿಕೆಯ ನೈದಿಹನು ಸ್ವೀಕರಿಕೆ ಬೇಳ್ಪವರು ಮಂಕುತಿಮ್ಮ. ಹೇಗೆ ತಾನು ಬರ್ದೆ ಅಂತ ಕಗ್ಗದ ಕೊನೆಯ ಭಾಗದಲ್ಲಿ ಹೇಳ್ತಾರವರು. ವಿಷದಮಾದೊಂದು ಜೀವನ ಧರ್ಮದ ಋಷನವನು ಸುರಿಗೊಳೆ ತನ್ನ ಮನಸ್ಸಿಗೆ ತಾನೇ ಬಗೆದು ನಿಸದವಂ ಗ್ರಂಥಾನುಭವಗಳಿಂದ ಆರಿಸುತ್ತ ಹೊಸೆದೆ ನೀ ಕಗ್ಗವನು ಮಂಕುತಿಮ್ಮ. ನಾನೇನು ಬಹಳ ಜ್ಞಾನಿಯಲ್ಲ ಅಂತ. ಅವರು ಕನ್ನಡ, ಸಂಸ್ಕೃತ, ಇಂಗ್ಲೀಷು, ಹಿಂದಿ, ತೆಲುಗು, ತಮಿಳು ಹೀಗೆ ಅನೇಕ ಭಾಷೆಗಳಲ್ಲಿ ಅವರು ತುಂಬ ಪ್ರೌಢಿಮೆಯನ್ನು ಪಡೆದವರಾಗಿದ್ದರೂ ಕೂಡ ಹೀಗೆ ಹೇಳ್ತಾರೆ, ನಾನು ಕವಿಯಲ್ಲ, ವಿಜ್ಞಾನಿನೂ ಅಲ್ಲ, ಬರೀ ತಾರಾಡಿ. ತಾರಾಡಿ ಅಂದರೆ ಸುಮ್ಮನೆ ಓಡಾಡ್ಕೊಂಡು ತಿರ್ಕೊಂಡು ಅಲೆಮಾರಿ ಜೀವನ ನಡೆಸುವವನು ಅಂತ. ವಿಶ್ವೇಶ್ವರಯ್ಯನವರು ಇವರು ಬಡತನ ನೋಡಲಿಕ್ಕಾಗ್ದೇ ಲಾಹೋರ್ನಲ್ಲಿ ಒಂದು ಪತ್ರಿಕೆಗೆ ನೀವು ಸಂಪಾದಕರಾಗಿ ಹೋಗ್ರಿ, ಟ್ರಿಬ್ಯುನಲ್ ಅಂತೇನೋ ಹೆಸರಿದೆ ಅದು ಪತ್ರಿಕೆಗೆ, ಹೋಗ್ರಿ ಅಂತ ಒಂದು ಅವಕಾಶ ಕೊಡ್ತಾರೆ. ನೀವು ಹೋಗಿ ಇಲ್ಲಿ ಒಳ್ಳೆ ದುಡ್ಡಾಗತ್ತೆ, ಆಮೇಲೆ ನಿಮ್ಮ ಪಾತ್ರವನ್ನು ಚೆನ್ನಾಗಿ ನಿರ್ವಹಿಸ್ಬೋದು ಅಂತ ಹೇಳಿದರೆ ನಾನು ಹೋಗಲ್ಲ ಅಂತಾರೆ.
ಈ ಬೀದಿಯ ಬದಿಗೆ ಅಡ್ಡಾಡಿಕೊಂಡು ತಿಂದು ಉಂಡು ಜೀವ ಯಾವುದೇ ಪದವಿ ಪ್ರತಿಷ್ಠೆಗೆ ಅದು ಸೂಟಾಗಲ್ಲ ಅದು. ಆದ್ದರಿಂದ ನಾನು ಹೋಗಲ್ಲ ಅಂತ ತಿರಸ್ಕಾರ ಮಾಡಿಬಿಡ್ತಾರೆ. ಆದರೆ ಅಷ್ಟೆಲ್ಲ ಏನೂ ಗೊತ್ತಿಲ್ಲ ಅಂದ್ರೂ ಎಷ್ಟು ಚೆನ್ನಾಗಿ ಅವರು ರಚನೆ ಮಾಡಿದ್ದಾರೆ ನೋಡಬೇಕು. ಒಂದೊಂದೇ ಆ ಪದ್ಯಗಳನ್ನು, ಆ ಕಗ್ಗದ ಪದ್ಯಗಳನ್ನು ನೋಡಿದರೆ ಅವರ ಕನ್ನಡ ಎಂಥದ್ದು ಅಂತ ಗೊತ್ತಾಗುತ್ತೆ. ಕವಿಯಲ್ಲ ವಿಜ್ಞಾನಿಯಲ್ಲ ಬರಿತಾರಾಡಿ ಅವನರಿವಿಗೆ ಎಟಕುವ ವಲ್ ಒಂದಾತ್ಮನಯವ. ಆತ್ಮನೀತಿಯನ್ನು ಆ ನನ್ನ ಅರಿವಿಗೆ ಎಟಕುವ ಹಾಗೆ ನನ್ನ ಆತ್ಮಜ್ಞಾನವನ್ನು, ಆತ್ಮನೀತಿಯನ್ನು ಹವಣಿಸಿದನಿದನು ಪಾಮರ ಜನದ ಮಾತಿನಲ್ಲಿ. ಸಾಮಾನ್ಯರ ಆಡುವ ಭಾಷೆಯಲ್ಲಿ ಇದನ್ನು ಬ ಮಾಡಬೇಕು ಅಂತ ನಾನು ಪ್ರಯತ್ನ ಪಟ್ಟೆ. ಹವಣಿಸಿದನಿದನು ಪಾಮರ ಜನದ ಮಾತಿನಲ್ಲಿ ಕವನದ ರೂಪದಲ್ಲಿ ನಾನು ಯಾಕೆ ಬರದೆ ಅಂದರೆ ನೆನ್ಪಿಟ್ಕೊಳ್ಳೋಕೆ ಸುಲಭ ಆಗುತ್ತೆ ಅಂತ. ಗದ್ಯ ಬರಿಬೋದಿತ್ತಲ್ಲ ಅಂತ ಪ್ರಶ್ನೆ ಅಲ್ಲ, ಕವನ ನೆನಪಿಗೆ ಸುಲಭ. ಕವನ ಆದರೆ ನೆನ್ಪಿಟ್ಕೊಳ್ಳೋಕೆ ಭಾಳ ಸುಲಭ, ಗದ್ಯವನ್ನು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಕವನ ರೂಪ ಕೊಟ್ಟು ನಾನು ಬರೆದಿದ್ದೇನೆ. ವ್ಯಾಕರಣ ಕಾವ್ಯ ಲಕ್ಷಣಗಳನ್ನು ಗಣಿಸದೆಯೇ ಲೋಕತಾಪದಿ ಬೆಂದು ತಣಿವ ನೆಳೆಸಿದವಂ. ವ್ಯಾಕರಣ ಕಾವ್ಯ ಲಕ್ಷಣ ಏನೂ ಗೊತ್ತಿಲ್ಲ ಅಂತಾರೆ. ಇಡೀ ಕಗ್ಗದ ಒಂಬೈನೂರು ನಲವತ್ತೈದು ಮುಕ್ತಕಗಳಲ್ಲಿ ಎಲ್ಲಿಯೂ ವ್ಯಾಕರಣ ದೋಷ ಇಲ್ಲ. ರಂಗನಾಥ ಶರ್ಮರ ಹತ್ರ ನಿರಂತರವಾಗಿ ಚರ್ಚೆ ಮಾಡ್ತಿದ್ರಂತವರು. ವ್ಯಾಕರಣ ದೋಷ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ತುಂಬ ಹಂಬಲ್ ನೇಚರು. ವ್ಯಾಕರಣ ಕಾವ್ಯಗಳ ಲಕ್ಷಣಗಳನ್ನು ಗಣಿಸದೆಯೇ, ಅದನ್ನ ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೇನೆ ವ್ಯಾಕರಣ ಕಾವ್ಯ ಲಕ್ಷಣಗಳನ್ನು ಗಣಿಸಿ ಲೋಕತಾಪದಿ ಬೆಂದು ತಣಿವ ನೆಳೆಸಿದವಂ. ಈ ಕ ಇದನ್ನ ಯಾಕೆ ಬರದೆ ನಾನು ಅಂದರೆ, ಲೋಕತಾಪದಿ ಬೆಂದು, ಈ ಲೋಕದಲ್ಲಿ ಎಷ್ಟೆಲ್ಲ ಕಷ್ಟಗಳಿದ್ದಾವೆ, ಕಷ್ಟಗಳಲ್ಲಿ ಬೆಂದು ಇದನ್ನು ಕೊಡಬೇಕು ಅಂತ ಪ್ರಯತ್ನ ಮಾಡಿದೆ. ತುಂಬ ಕಷ್ಟ ಅವರಿಗೆ. ಮೂವತ್ತೈದು ವರ್ಷದಲ್ಲಿ ಭಾಗೀರಥಿ ಅಂತ ಪತ್ನಿ ಇದ್ದರು. ಮೂರನೇ ಮಗು ಇಂದಿರಾ ಅಂತ ಅನಿಸುತ್ತೆ ಅವಳ ಹೆಸರು. ಇಂದಿರಾ ಮಗು ಬಾಣಂತ ಬಾಣಂತಿಯಾಗಿದ್ದಾಗ ತಲೆ ಕೂದಲುಗಳನ್ನು ಅಗ್ಗಿಷ್ಟಿಕೆಯಲ್ಲಿ ಆ ಒಣಸ್ಕೊಳ್ತಾ ಇದ್ದಾಗ ಅಗ್ಗಿಷ್ಟಿಕೆಯಿಂದ ತಲೆ ಕೂದಲಿಗೆ ಬೆಂಕಿ ಹತ್ತು ಬಿಡ್ತಂತೆ. ಬೆಂಕಿ ಹತ್ತು ಮೈಯೆಲ್ಲ ಅದು ತಗೊಳ್ತು ಬೆಂಕಿ. ಆಗ ಡಿ ವಿ ಜಿ ಕಣ್ಣೆದುರುಗಡೆ ನೋಡ್ತಿದ್ದಾರೆ, ಏನೂ ಮಾಡಲಿಕ್ಕಾಗಲಿಲ್ಲ, ಬೆಂಕಿಯನ್ನು ಆರಿಸ್ಲಿಕ್ಕಾಗಲಿಲ್ಲ. ಹೇಗೋ ಅವ್ರು ನಾಲ್ಕು ಜನ ಸೇರ್ಕೊಂಡು ಆಸ್ಪತ್ರೆಗೆ ಸೇರಿಸಿ ಒಂದು ಎಂಟು ಒಂಬತ್ತು ದಿವಸದಲ್ಲಿ ಅವ್ರು ತೀರ್ಕೊಂಡ್ರಂತೆ. ಅಷ್ಟು ದುಃಖವನ್ನು ಅನುಭವಿಸಿದ್ದಾರೆ. ಆಮೇಲೆ ನಿನ್ನೊಂದು ಮದುವೆ ಆಗು ಅಂದರೆ ಅವರ ತಂಗಿ ಒಬ್ಬಳು ಗಂಡ ಸತ್ತೋದ ಮೇಲೆ ಮನೆಯಲ್ಲಿದ್ಲಂತೆ ಬಂದು, ನೀವು ಇನ್ನೊಂದು ಮದುವೆಯಾಗಿ ಅಂತ ಹೇಳಿದ್ದಕ್ಕೆ ಮನೇಲಿ ನನ್ನ ತಂಗಿ ಇದ್ದಾಳಲ್ಲ, ಅವಳಿಗೊಂದು ಗಂಡನ ಹುಡ್ಕೊಡಿ, ಆಮೇಲೆ ನನ್ನ ಪತ್ ನನ್ನ ಕತೆ ಅಂತ ಹೇಳಿ ಬಾಯಿ ಮುಚ್ಚಿದ್ರಂತೆ. ಎಲ್ಲಿಯೂ ಕೂಡ ಅದನ್ನು ಹೇಳ್ಕೊಂಡಿಲ್ಲ. ಆ ಒಂದು ತಾಪದಲ್ಲಿ ಬೆಂದು, ಎಷ್ಟು ಬಡತನ, ಎಷ್ಟು ಕಷ್ಟ ಇತ್ತು, ಆ ತಾಪದಲ್ಲಿ ಬೆಂದು ಆ ತಾಪಕ್ಕೊಂದು ತಣಿವನ್ನು, ಶಾಂತಿಯನ್ನು ಪಡೀಬೇಕು ಅಂತ ನಾನು ಬಯಸಿ ನನ್ನ ತಾಪದಿಂದ ಲೋಕತಾಪಕ್ಕೂ ಕೂಡ ಕಡಿಮೆ ಆಗಲಿ ಎಂಬ ಉದ್ದೇಶದಿಂದ ಈ ಕವನವನ್ನು ಬರದೆ. ಲೋಕತಾಪದಿ ಬೆಂದು ತಣಿವ ನೆಳೆಸಿದವಂ ಈ ಕಂತೆಯಲಿ, ನಿನ್ನೆ ಹೇಳಿದ್ನಲ್ಲ, ಆ ಕಂತೆಯಲಿ ತನ್ನ ನಂಬಿಕೆಯ ನೈದಿಹೆನು. ಈ ಇದು ಈ ಕಗ್ಗದಲ್ಲಿ ನನ್ನ ಸಂಪೂರ್ಣವಾದ ನಂಬಿಕೆಗಳನ್ನು ನೇಯ್ದಿಟ್ಟಿದ್ದೇನೆ, ಬೇಕಾದವರು ಸ್ವೀಕರಿಸಲಿ, ಬೇಕಾದವರು ಸ್ವೀಕರಿಸಲಿ ಅಂತ ಹೇಳ್ತಾರೆ. ಹೇಗೆ ನಾನು ಇದನ್ನು ಬರದೆ? ವಿಷದಮಾದೊಂದು ಜೀವನ ಧರ್ಮದ ಋಷನವನು ಸುರಿಕೊಳೆ ತನ್ನ ಮನಸ್ಸಿಗೆ ತಾನೇ ಬಗೆದು ನಿಸದವಂ ಗ್ರಂಥಾನುಭವಗಳಿಂದಾರಿಸುತ್ತೆ ಹೊಸೆದೆ ನೀ ಕಗ್ಗವನು ಮಂಕುತಿಮ್ಮ. ವಿಸ್ತಾರವಾದ ಒಂದು ಧರ್ಮದರ್ಶನವನ್ನು, ವಿಷದಮಾದೊಂದು ಜೀವನ ಧರ್ಮದರ್ಶನವನು ಉಸುರಿಕೊಳೆ ತನ್ನ ಮನಸ್ಸಿಗೆ ತಾನೇ ಬಗೆದು. ನನ್ನ ಮನಸ್ಸಿಗೆ ನಾನೇ ಹೇಳ್ಕೊಳ್ಬೇಕು ಅಂತ ಬರೆದದ್ದು, ಬೇರೆಯವ್ರಿಗಲ್ಲ ಅದು. ಬೇರೆಯವ್ರು ಹೇಳಿದರೆ ಯಾರೂ ಕೇಳಲ್ಲ, ನನ್ನ ಮನಸ್ಸಿಗೆ ನಾನೇ ಹೇಳ್ಕೊಟ್ಟಿದ್ದು ಹೇಳ್ಕೊಂಡಿದ್ದದು. ವಿಷದಮಾದೊಂದು ಜೀವನ ಧರ್ಮದ ಋಷನವನು ಸುರಿಕೊಳೆ ತನ್ನ ಮನಸ್ಸಿಗೆ ತಾನೇ ಬಗೆದು ನಿಸದವಂ ಗ್ರಂಥಾನುಭವಗಳಿಂದಾರಿಸುತ್ತೆ. ಸ್ಪಷ್ಟವಾದ ವಿಚಾರಗಳನ್ನು ಗ್ರಂಥಗಳನ್ನು ಓದಿ ಅದರ ಅನುಭವಗಳಿಂದ ಆರಿಸುತ್ತಾ ಹೊಸದೆನಿ ಕಗ್ಗವನು, ಈ ಕಗ್ಗವನ್ನು ಹೊಸದಿಟ್ಟಿದ್ದೇನೆ. ಹಾಗಾಗಿ ಅದಕ್ಕೆ MANKUTIMMANA KAGGA ಅಂತ ಹೆಸರಿಟ್ಟಿದ್ದೀನಿ. ಬೇಕಾದವರು ಹೆಸರು ಯಾವ್ದು ಬೇಕಾದ್ರೂ ಕರ್ಕೊಳ್ಳಿ, ನನಗೇನು ಅದರೊಳಗೆ ಆಕ್ಷೇಪ ಇಲ್ಲ ಅಂತ ಹೇಳಿ ಅವರು ಕಗ್ಗದ ಕೆಲವಷ್ಟು ಪದ್ಯಗಳಲ್ಲಿ ಯಾಕೆ ತಾವು ಹೇಗೆ ಬರೆದ್ರಿ, ಮತ್ತು ಹೇಗೆ ಬರದೆ, ಮತ್ತು ಯಾಕೆ ಬರದೆ ಅಂತ ಪ್ರಸ್ತುತಪಡಿಸ್ತಾರೆ. ಹಾಗೆ ಅನೇಕ ಕಾವ್ಯಗಳನ್ನು, ಅದೇ ಅನೇಕ ಗ್ರಂಥಗಳನ್ನು ಮೊನ್ನೆ ಹೇಳಿದ್ದೆ, ನಾಸಿಕದ ಮಾಟದಿಂದ ಕ್ಲಿಯೋಪ್ಯಾಟ್ರಳಿಗೆ, ಅದು ಆಂಗ್ಲ ಸಾಹಿತ್ಯದಿಂದಲೂ ಸೆಳೆದು ಬರೆದು ಕೊಟ್ಟಿದ್ದಾರೆ ಬರೆದಿದ್ದಾರೆ. ಉಪನಿಷತ್ತು ವೇದ ವೇದಾಂತಗಳ ಸಾರವನ್ನೂ ತಗೊಂಡು ಆ ಪದ್ಯವನ್ನು ರಚನೆ ಮಾಡಿದ್ದಾರೆ. ಭಗವದ್ಗೀತೆಯ ಸಾರ ಅದರೊಳಗಿದೆ. ಉದಾಹರಣೆಗೆ ಭಗವದ್ಗೀತೆಯಲ್ಲಿ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವ ಕರ್ಮಣಿ ಅಂತ ಒಂದು ಪ್ರಸಿದ್ಧವಾದ ಪದ್ಯ, ಕರ್ಮದ ತತ್ವವನ್ನು ಬೋಧಿಸುವ ಪದ್ಯ. ಹೇಗೆ ನಾವು ಕೆಲಸ ಮಾಡಬೇಕು, ಆ ಕೆಲಸ ಮಾಡಿದ ಹೇಗಿರಬೇಕು, ಅದು ನಮ್ಮ ಜೀವನಕ್ಕೆ ಬುತ್ತಿ. ಅದು ನೀನು ಕೆಲಸ ಮಾಡ್ತಾ ಹೋಗು, ಅದರ ಫಲದಲ್ಲಿ ಅಧಿಕಾರ ನಿನಗಿಲ್ಲ. ಅದು ಸಿಕ್ಕರೆ ಸಿಗಬಹುದು, ಸಿಗದೇ ಇದ್ದರೂ ಇರಬಹುದು. ಕೆಲಸ ಮಾತ್ರ ಬಿಡಬೇಡ ಫಲಾಪೇಕ್ಷೆಯಿಂದ. ನೀನು ಮಾಡ್ತಾ ಹೋಗ್ತಿರು, ಯಾವುದೋ ಕೆಲಸ ತಾಗತ್ತೆ, ಅದು ಯಾವುದೋ ಕೆಲಸ ನಮಗೆ ಅನುಕೂಲಕರವಾಗಿ ಆಗುತ್ತೆ, ಮಾಡ್ತಾ ಹೋಗು, ಫಲಾಪೇಕ್ಷೆಯಿಂದ ಕೆಲಸ ಮಾಡಬೇಡ.
ಆಮೇಲೆ ಮಾಕರ್ಮ ಫಲಹೇತುರ್ಭೂಹು, ಕರ್ಮದ ಫಲವನ್ನು ಕಾರಣವಾಗಿಟ್ಟುಕೊಂಡು ಕೆಲಸ ಮಾಡಬೇಡ, ಕೇವಲ ಕೆಲಸಕ್ಕಾಗಿಯೇ ಕೆಲಸ ಮಾಡು. ಮಾತೇ ಸಂಗೋಸ್ತ್ವ ಕರ್ಮಣಿ. ಆಮೇಲೆ ಬೇಡ್ದಿದ್ದ ಕೆಲಸದಲ್ಲೂ ತಲೆ ಹಾಕಬೇಡ. ಅವರು ಬೇರೆಯವರಿಗೆ ಎಷ್ಟು ಚೆನ್ನಾಗಿ ಸಲೀಸಾಗಿ ಯಾರೋ ಕೇಳಿದ್ರಂತೆ, ಅವರು ಸುಮ್ಮನೆ ಮಾತಾಡ್ತಾ ಇರಬೇಕಾದ್ರೆ ಅದೇನು ಭಗವದ್ಗೀತೆಯಲ್ಲಿ ಕರ್ಮ ಅಂತ ಒಂದಿದೆ, ಅಕರ್ಮ ಅಂತಿದೆ, ವಿಕರ್ಮ ಅಂತಿದೆ, ಈ ಎಲ್ಲ ಕರ್ಮ ಕರ್ಮದಲ್ಲಿ ಅಕರ್ಮ ವಿಕರ್ಮ ಯಾಕೆ ಬೇಕು, ಏನಿದ್ರ ಅರ್ಥ ಅಂತ ಕೇಳಿದಾಗ ತಕ್ಷಣ ಅವ್ರಿಗೆ ಮನದಟ್ಟಾಗೋ ಹೇಳ್ತಾರೆ, ಅಪ್ಪ ಯಾವುದೋ ಒಂದು ಕಡೆ ನೀನು ಊಟಕ್ಕೆ ಹೋಗ್ತೀಯಾ, ಶಾವಿಗೆ ಖೀರ್ ಮಾಡಿರ್ತಾರೆ, ಅವ್ರದ್ದೇ ಉದಾಹರಣೆ ಇದು, ಶಾವಿಗೆ ಖೀರ್ ಮಾಡಿರ್ತಾರೆ, ಆ ಖೀರ್ ಬಹಳ ಚೆನ್ನಾಗಿರುತ್ತೆ, ಇನ್ನೊಂದು ಸೌಟ್ ಶಾವಿಗೆ ಖೀರ್ ಬೇಕು ಅಂತ ಹೇಳ್ತೀಯ, ಅವರು ಒಂದು ಸೌಟ್ ತಂದು ಹಾಕಿದರೆ ಅದು ಕರ್ಮ. ಅವರು ಏನು ಖರ್ಚಾಗಿರುತ್ತೋ ಏನೋ ಇಲ್ವೇನೋ, ಅವ್ರು ನೀವು ಹೇಳಿದ್ರು ಹಾಕಲಿಲ್ಲ ಅಂದ್ರೆ ಅಕರ್ಮ. ಇನ್ನು ಕೆಲವರು ಇರ್ತಾರೆ, ಕೇಳ್ದ ಅಂತ ಹೇಳ್ಕೊಂಡು ಸಿಟ್ಟಿಗೆ ಒಂದು ಮುಷ್ಟಿ ಉಪ್ಪಿ ತಂದು ಉಪ್ಪು ತಂದು ಹಾಕಿದರೆ ಅದು ವಿಕರ್ಮ ಅಂತ. ಈ ಭಗವದ್ಗೀತೆಯ ಕಾನ್ಸೆಪ್ಟನ್ನು, ತತ್ವಗಳನ್ನು ಎಷ್ಟು ಸುಲಲಿತವಾಗಿ ಅವರು ಹೇಳ್ತಾ ಇದ್ರು ಎಂಬುದಕ್ಕೆ ಇದು ಕರ್ಮಣ್ಯವಾಧಿಕಾಸ್ತೆ ಶ್ಲೋಕ. ಇನ್ನು ಈಶಾವಾಸ್ಯ ಉಪನಿಷತ್ತು ಒಂದೊಂದಿದೆ. ಅದರಲ್ಲಿ ಮೊದಲನೆಯ ಈಶಾವಾಸ್ಯ ಉಪನಿಷತ್ತಿನ ಮಂತ್ರ ಇಡೀ ಜಗತ್ತಿಗೆ ಪ್ರತಿಬೋಧಕವಾದದ್ದದು. ಅದು ಕೊನೆಗೆ ನಾವು ಅದಕ್ಕೆ ಶರಣಾಗಲೇಬೇಕು. ನಾವು ಏನೇ ಹಾರಾಡಿದ್ರು, ನಾನು ನನ್ನದು ಅಂತೆಲ್ಲ ಹಾರಾಡಿದ್ರು ಕೊನೆಗೆ ಗೊತ್ತಾಗುವುದು ಅದರಲ್ಲೇ, ಅದೇ ಅದಕ್ಕೆ ಶರಣಾಗಬೇಕು ನಾವು. ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್. ಈ ಜಗತ್ತಲ್ಲಿ ಏನೆಲ್ಲ ಇದೆ ಅದು ಈಶಾವಾಸ್ಯ, ಭಗವಂತನ ಅಧೀನವಾದದ್ದು. ನಾವು ಹೇಳಿದಾಗೆ ಯಾರೂ ಕೇಳಲ್ಲ, ನಮ್ಮ ಬಾಡಿನೂ ಕೇಳಲ್ಲ. ನಲವತ್ತು ವರ್ಷಕ್ಕೆ ಕಣ್ಮಂಜಾಗತ್ತೆ. ಏನು ಆದೇಶ ಮಾಡಿದ್ರು, ಯಾವ ಸುಗ್ರೀವಾಜ್ಞೆ ಮಾಡಿದ್ರು ಅದು ಕೆಲ ತನ್ನ ಮಂಜಾಗೋದನ್ನು ಬಿಡೋದಿಲ್ಲ. ಒಂದಷ್ಟು ಆಗ್ತಾವಪ್ಪ, ಆಮೇಲೆ ಎಂಬತ್ತು ವರ್ಷ ಆದಮೇಲೆ ಒಂದೊಂದೇ ಹಲ್ಲು ಉದುರೋಗುತ್ತವೆ. ಆಮೇಲೆ ತಲೆ ಕೂದಲು ಬಿಳಿಯಾಗತ್ತೆ, ಮೇಕಪ್ ಮಾಡ್ಕೋಬೋದು. ಆಮೇಲೆ ಮುಖ ಸುಕ್ಕುಗಟ್ಟತ್ತೆ, ಅದಕ್ಕೊಂದು ಪ್ಲಾಸ್ಟಿಕ್ ಸರ್ಜರಿ ಅಂತೆಲ್ಲ ಇದೆ ಈಗ. ಅಂದರೆ ಎಷ್ಟೇ ವಯಸ್ಸಾದರೂ ನಾನು ತರುಣನಾಗಿ ಕಾಣಬೇಕು, ತರುಣಿಯ ಹಾಗೆ ಕಾಣಬೇಕು. ಅದೇ ಎಲ್ಲ ಹೊರಗಿನ ಒಂದು ಅಲಂಕಾರ, ಒಳಗೆ ಏನೂ ಇರಲ್ಲ. ಬರೇ ಅಲಂಕಾರ ಮಾಡಿದರೆ ಏನು ಪ್ರಯೋಜನ? ಅದರಿಂದ ಸರಿಯಾದ ತತ್ವ ತಿಳ್ಕೋಬೇಕಲ್ಲ. ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ತು, ಜಗತ್ತಲ್ಲಿ ಏನೆಲ್ಲ ಇದೆ ಇಡೀ ಜಗತ್ತು ಭಗವತನ ಭಗವಂತನ ಅಧೀನವಾದದ್ದು. ತೇನ ತ್ಯಕ್ತೇನ ಭುಂಜೀತಾಹ, ಅವನು ಏನು ನಮಗೆ ಕೊಡ್ತಾನೋ ಅದು ಭಗವಂತನ ಪ್ರಸಾದ ಅಂತ ತಿಳ್ಕೊಂಡು ನಾವು ಅನುಭವಿಸ್ಬೇಕಂತೆ. ಮಾಗೃದ ಕಸ್ಯ ಸಿದ್ಧನಂ, ಬೇರೆಯವರ ಹಣಕ್ಕಾಗಿ ಬೇರೆಯವರ ಸಂಪತ್ತಿಗಾಗಿ ಆಸೆ ಪಡಬೇಡ. ನಾವೆಲ್ಲ ನೆಮ್ಮದಿಯನ್ನು ಕಳ್ಕೊಳ್ಳೋದು ಬೇರೆಯವರ ಸಂಪತ್ತಿಗಾಗಿ ಆಸೆ ಪಟ್ಟು ನಮ್ಮ ಜೀವನ ಹಾಳು ಮಾಡ್ಕೊಳ್ತೀವಿ. ಒಂದು ಬೆಲೂನು, ಎರಡು ಬೆಲೂನುಗಳು ಇದ್ವಂತೆ.
ಒಂದು ದೊಡ್ಡ ಬೆಲೂನಿಗೆ ಗಾಳಿ ಹಾಕಿದ್ದ ಅವನು, ಮನುಷ್ಯ ಹಾಕಿದ್ದ, ದೊಡ್ಡದಾಗಿತ್ತು. ಇನ್ನೊಂದು ಸ್ವಲ್ಪ ಸಣ್ಣ ಬೆಲೂನ್ ಇತ್ತು, ಅದು ಸಣ್ಣ ಬೆಲೂನಿಗೂ ಗಾಳಿ ಹಾಕಿದ್ದು ಸ್ವಲ್ಪ ಸಣ್ಣದಿತ್ತದು. ಆ ಸಣ್ಣ ಬೆಲೂನಿಗೆ ಬೇಸರ ಆಗಿತ್ತಂತೆ, ದೊಡ್ಡ ಬೆಲೂನಷ್ಟು ನಾನು ಆಗಬೇಕು ಅಂತ, ಗಾಳಿ ಹಾಕು ನನಗಿನ್ನೊಂದು ಸ್ವಲ್ಪ ಅಂತ. ಬೇಡ ಸಾಕು, ನೀನೂ ಅಷ್ಟೇ ಅವನೂ ಅಷ್ಟೇ, ಒಳಗಿರೋದೆಲ್ಲ ಗಾಳಿ, ನಿನ್ನಲ್ಲೂ ಗಾಳಿ ಅವನಲ್ಲಿ ಗಾಳಿ, ಏನು ವಿಶೇಷ ಏನಿಲ್ಲ, ಯಾಕೆ ಸುಮ್ಮನೆ? ಇಲ್ಲ, ಅವನಷ್ಟು ದೊಡ್ಡ ಇದ್ದಾನೆ, ನನಗೂ ಮತ್ತೆ ಗಾಳಿ ಹಾಕು. ಬೇಡ ಅನ್ನಂತೆ, ಗಾಳಿ ಹಾಕು. ಹಾಕಿದ, ಇನ್ನೊಂದು ಸ್ವಲ್ಪ ದೊಡ್ಡ ಆಯಿತು, ಮತ್ತೆ ಗಾಳಿ ಹಾಕು, ಅವನಷ್ಟು ದೊಡ್ಡ ಆಗಬೇಕು, ಅವನಿಗಿಂತ ದೊಡ್ಡ ಆಗಬೇಕು, ಹಾಕು. ಹಾಕಿದ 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 ಬಟ್ ಅಂತ ಒಡೆದೋಯ್ತು. ನಮ್ಮ ಪರಿ ನಮ್ಮ ಪರಿಸ್ಥಿತಿ ಎಲ್ಲ ಹೀಗೆ ಅಲ್ವಾ? ನಾವು ಬೇರೆಯವ್ರನ್ನ ನೋಡ್ಕೊಂಡು ಬದುಕುವ ಪ್ರಯತ್ನ ಮಾಡ್ತೀವಿ, ನಮ್ಮ ಬದುಕು ಹಾಳು ಮಾಡ್ಕೊಳ್ತೀವಿ. ಇದು ಸಣ್ಣ ಎಕ್ಸಾಂಪಲ್ ಆಗಿರ್ಬೋದು. ಆದ್ದರಿಂದ ಇದೆಲ್ಲ ಭಗವಂತನದ್ದು, ನಾವೇನೂ ಮಾಡಕ್ಕೆ ಬರಲ್ಲ, ಇದರಿಂದ ಏನನ್ನೂ ತಗೊಂಡು ಹೋಗಕ್ಕೆ ಬರಲ್ಲ. ಭಗವಂತನದ್ದು, ಅವನು ಏನು ಕೊಡ್ತಾನೋ ಪ್ರತಿಯೊಬ್ಬರಿಗೂ ಕೊಡ್ತಾನಲ್ವ. ಸಮುದ್ರ ಬೇಸಿಗೆಯಲ್ಲಿ ಆವಿ ಮಾಡಿ ಮೋಡವನ್ನಾಗಿ ಮಾಡುತ್ತೆ, ಅದ್ಯಾರೂ ಕೇಳಿದ್ದು ಕೇಳಲ್ಲ. ನಾನು ಮಳೆ ನೀನು ತುರ್ಸ್ಬೇಡ ಮಳೆ ನಾನು ಕೇಳುತ್ತಾ? ಆದರೆ ಅದು ಆವಿಯಾಗಿದ್ದುಕೊಂಡು ಎಲ್ಲರಿಗೂ, ಎಲ್ಲ ಇಡೀ ಜಗತ್ತಿಗೆ ಹಂಚುತ್ತಲ್ಲ. ಪ್ರಕೃತಿ ನೋಡ್ಕೋ ಹೇಗೆ ಕೆಲಸ ಮಾಡಬೇಕು ಅಂತ. ನಮಗೆಲ್ಲ ಯಾರೂ ಪಾಠ ಮಾಡಬೇಕಾಗಿದ್ದಿಲ್ಲ. ಪ್ರಕೃತಿ ಕಡೆಗೆ ನಮ್ಮ ಕಣ್ಣನ್ನು ಹಾಯಿಸಿದರೆ ನಾವು ಹೇಗಿರಬೇಕು ಅಂತ ಗೊತ್ತಾಗುತ್ತೆ. ಎತ್ತಲೋ ಕಾಡು ಮಬ್ಬಿನ ಬಳ್ಳಿ ಮೊಗ್ಗಿನಲಿ ಚಿತ್ರ ರಚನೆಗದೇಕೆ ತೊಡಗಿಹಳು ಪ್ರಕೃತಿ, ಕೃತ್ಯಕ್ಕೆ ತಾಂ ತರುವ ಶಕ್ತಿ ಗುಣಪೂರ್ಣತೆಯೇ ಸಾರ್ಥಕವು ಜೀವಿತಕ್ಕೆ ಮಂಕುತಿಮ್ಮ. ಕಾಡು ಹಕ್ಕಿ ಹುಳಕ್ಕೆ ವರ್ಣಚಿತ್ರಗಳೇಕೆ ನೋಡುವರ ಕಣ್ವಲವ ಬೇಡುವಳೆ ಸೃಷ್ಟಿ, ಮಾಡುವ ಮಾಟಗಳ ನಾದಿನೆತ್ತು ಬೆಳಗಿ ಪುದೆ ರೂಢೆಯ ಪ್ರಕೃತಿಯದು ಮಂಕುತಿಮ್ಮ. ಅರಣ್ಯಕದ ಪುಷ್ಪಗಳ ಮೂಸುವವರಾರು ಆರಿಹರು ಪತಗದುಡುಪನು ಹುಡುಕಿ ಮೆಚ್ಚಲ್, ಬೇರೆಯವರೆಣಿಕೆ ಇಲ್ಲದೆ ತನಗೆಂದೆ ಪ್ರಕೃತಿ ಸ್ವಾರಸ್ಯ ಬೆಸಗುವಳು ಮಂಕುತಿಮ್ಮ. ಪ್ರಕೃತಿ ನೋಡಿ ಕಲಿಬೇಕಂತೆ ಹೇಗೆ ಕೆಲಸ ಮಾಡಬೇಕು ಅಂತ. ಯಾವುದೋ ಒಂದು ಕಾಡಿನ ಮಧ್ಯದಲ್ಲಿ ಮೂಲೆಯಲ್ಲಿ ಬಳ್ಳಿ ಬೆಳೆಯುತ್ತೆ, ಮೊಗ್ಗನ್ನು ಅರಳಿಸುತ್ತಲ್ಲ, ಕಾಡಿನ ಮಧ್ಯದಲ್ಲಿ ಇರುತ್ತೆ. ಎಷ್ಟು ಚಿತ್ರ ವಿಚಿತ್ರವಾಗಿ ಮೊಗ್ಗರಳಿರುತ್ತೆ, ಏನು ಬಣ್ಣ ಹೂವಿಂದು. ಕಾಡಿಗೆ ಹೋಗಿ ಪರೀಕ್ಷೆ ಮಾಡಿ ನೋಡಿ. ಎತ್ತಲೋ ಕಾಡು ಮಬ್ಬಿನ ಬಳ್ಳಿ ಮೊಗ್ಗಿನಲ್ಲಿ ಚಿತ್ರ ರಚನೆಗೆ ಅದು ಏಕೆ ತೊಡಗಿಹಳು ಪ್ರಕೃತಿ. ಅಲ್ಯಾಕೆ ಚಿತ್ರ ಬರೀಬೇಕು, ಅಲ್ಯಾಕೆ ಬಣ್ಣ ಬಣ್ಣದ ಹೂವನ್ನು ಅರಳಿಸ್ಬೇಕು ಅವಳು? ಅಲ್ಲಿ ಹೋಗಿ ಯಾರು ನೋಡ್ತಾರೆ, ಯಾರು ಆಘ್ರಾಣಿಸ್ತಾರೆ, ಯಾರು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ, ಯಾರು ಪ್ರಶಸ್ತಿ ಕೊಡ್ತಾರೆ? ಎಲ್ಲೋ ಮೂಲೆಯಲ್ಲಿ ಅರಳಿರುತ್ತಲ್ಲ, ನಾವು ಹುಡ್ಕೊಂಡು ಹೋದ್ರೆ ಕಾಣಿಸುತ್ತೆ. ಅದು ಕಾಣಿಸ್ಬೇಕು ಅಂತ ಅದಕ್ಕೇನು ಆಸೆ ಏನಿಲ್ಲ, ತನ್ನಷ್ಟಕ್ಕೆ ತಾನು ಅರಳುತ್ತಾ ಇರುತ್ತಲ್ಲ.
ಯಾಕೆ ಅರಳಿಸ್ಬೇಕು ಪ್ರಕೃತಿ? ಎಲ್ಲೋಗಿ ಯಾಕೆ ಮಾಡಬೇಕು ಅವಳು? ಎತ್ತಲೋ ಕಾಡು ಮಬ್ಬಿನ ಬಳ್ಳಿ ಮಗ್ಗಿನಲ್ಲಿ ಚಿತ್ರ ರಚನೆಗದೇಕೆ ತೊಡಗಿ ಹೇಳು ಪ್ರಕೃತಿ. ಕೃತ್ಯಕ್ಕೆ ತಾಂ ತರುವ ಶಕ್ತಿ ಗುಣ ಪೂರ್ಣತೆಯೇ. ಅದರಿಂದ ನಮಗೇನು ತಿಳ್ಕೋಬೇಕು, ನಾವೇನು ತಿಳ್ಕೋಬೇಕು? ನಾವು ಮಾಡುವ ಕೆಲಸ ಪರಿಪೂರ್ಣವಾಗಬೇಕು. ನಾನು ಮಾಡುವ ಕೆಲಸ ಪೂರ್ತಿ ಆಯಿತು ಅಂದರೆ ನನಗೆ ಮೊದಲು ಸಂತೋಷ ಆಗುತ್ತೆ. ನಮ್ಮ ಮಕ್ಕಳಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಹಾಸ್ಟೆಲ್ ಮಕ್ಕಳೆಲ್ಲರೂ ಹೋದಾಗ ಸ್ಪೀಚ್ ಇದ್ದಾಗ ಈ ಮಲಗಿರ್ತಾರಲ್ಲ ಮಕ್ಕಳು ಬೆಡ್ ಮೇಲೆ, ಹಾಸಿಗೆ ಮತ್ತೆ ಹೊದಿಕೆ ಇರುತ್ತಲ್ಲ, ಯಾರ್ಯಾರು ಹೊದಿಕೆಯನ್ನು ಮಲಗಿದ ಮೇಲೆ ಚೆನ್ನಾಗಿ ಕೊಡವಿ ಗಳಿಗೆ ಮಾಡಿ ನೀಟಾಗಿ ಬೆಡ್ ಮೇಲೆ ಇಟ್ಟು ಬರ್ತಾರೋ ಅವರು ಸಣ್ಣ ಕೆಲಸನೂ ತುಂಬ ಚೆನ್ನಾಗಿ ಮಾಡ್ತಾರೆ, ಮುಂದೊಳ್ಳೆ ಭವಿಷ್ಯ ಇದೆ ಅವರಿಗೆ. ಯಾವ ಮಕ್ಕಳು ಅಥವಾ ಯಾರು ದೊಡ್ಡವರು ಕೂಡ ದೊಡ್ಡವರು ಕೂಡ ಆ ಬೆಡ್ಶೀಟ್ ಮಲಗಿದ ಮೇಲೆ ತೆಗ್ದು ಹೊತ್ತಾಕಿ ಅದನ್ನು ಮುದ್ದೆ ಮಾಡಿ ಈ ಕಡೆ ಬರ್ತಾರಲ್ಲ, ಒಂದ್ಸಲ ಆ ಬೆಡ್ಶೀಟ್ ಕಡೆಗೆ ನೋಡಿ ನಮಗೆ ಸಂತೋಷ ಆಗುತ್ತಾ? ಅದೇ ಗಳಿಗೆ ಮಾಡಿ ನೀಟಾಗಿ ಇಟ್ಟರೆ ನಾವು ಒಂದ್ಸಲ ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ವಾ? ಒಳ್ಳೆ ಕೆಲಸ ನಮಗೆ ಖುಷಿ ಕೊಡುತ್ತೆ. ಹಾಗೆ ಪ್ರಕೃತಿ ತಾನು ಮಾಡುವ ಕೆಲಸವನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡುತ್ತೆ, ಎಲ್ಲಾದರೂ ಲೋಪವನ್ನು ಕಾಣ್ಲಿಕ್ಕೆ ಸಾಧ್ಯನಾ? ಯಾರು ಬಂದು ನೋಡ್ತಾರೆ? ಕೃತ್ಯಕ್ಕೆ ತಾಂ ತರುವ ಶಕ್ತಿ ಗುಣಪೂರ್ಣತೆಯೇ. ನಾವು ಮಾಡುವ ಕೆಲಸಕ್ಕೆ ಶಕ್ತಿ ಕೊಡುವಂಥದ್ದು ಗುಣಪೂರ್ಣತ್ವ. ಯಾವುದೇ ಕೆಲಸವನ್ನು ಮಾಡಿದರೂ ಚಂದ ಮಾಡಬೇಕು, ಗುಣಪೂರ್ಣವಾಗಿ ಮಾಡಬೇಕು, ಅಲ್ಲೇನು ಲೋಪ ಮಾಡಬಾರ್ದು. ಅರ್ಧರ್ಧ ಗುಡಿಸೋದು, ಪಾತ್ರೆ ತೊಳೆದೆ ಅರ್ಧರ್ಧ ತೊಳೆಯೋದು, ಯಾವುದೇ ಕೆಲಸ ಇರಲಿ ಅಚ್ಚುಕಟ್ಟ ಪ್ರಕೃತಿ ನೋಡಿ ಹೇಗೆ ಮಾಡುತ್ತದು, ಅದನ್ನು ನೋಡಿಕೊಂಡು ನಾವು ಕೆಲಸ ಹೇಗೆ ಮಾಡಬೇಕು ಅಂತ ಕಲಿಬೇಕು ಅಂತ ಎಷ್ಟು ಚೆನ್ನಾಗಿ ಸುಂದರವಾದ ಉದಾಹರಣೆ ಕೊಡ್ತಾರೆ. ಸಾರ್ಥಕವೋ ಜೀವಿತಕ್ಕೆ, ಇದೇ ಜೀವಿತಕ್ಕೆ ನಮ್ಮ ಜೀವನಕ್ಕೆ ಸಾರ್ಥಕ. ಯಾವ ಕೆಲಸ ಮಾಡಿದರೂ ನಮಗೆ ಖುಷಿ ಆಗಬೇಕು ಮೊದಲು. ನಮಗೆ ಅದು ಕೆಟ್ಟ ಅಭಿಪ್ರಾಯ ಬರುತ್ತೆ ಅಂತ ಇನ್ಯಾರಿಗೂ ಅದು ಇಷ್ಟ ಆಗಲ್ಲ. ಅದಕ್ಕೆ ಡಿ ವಿ ಗುಂಡಪ್ಪನವರು ವಸಂತ ಕುಸುಮಾಂಜಲಿ ಅಂತ ಕವನ ಸಂಗ್ರಹದಲ್ಲಿ ಒಂದು ಪದ್ಯ ಬರೀತಾರೆ. ಪದ್ಯ, ಅದರ ಹೆಸರು ಹೂ ಅಂತ. ಹೂ ಅಂತ ಇಷ್ಟೇ. ಒಂದು ಹೂ ಪದ್ಯವನ್ನ ಎಷ್ಟು ಚೆನ್ನಾಗಿ ರಚನೆ ಮಾಡ್ತಾರೆ ಅಂದರೆ ಎಷ್ಟು ಸಂದೇಶ ಸಿಗ್ತಾ ಅದು. ಮೊದಲು ಸೃಷ್ಟಿ ಹೇಗೆ ಬಂತು, ಹೇಗೆ ಭಗವಂತ ಸೃಷ್ಟಿ ಮಾಡ್ದ ವರ್ಣಿಸ್ತಾ ಹೋಗ್ತಾರೆ. ಬೆಟ್ಟಗಳ ಕಟ್ಟಿದನು, ಕಡಲುಗಳ ನೆರಚಿದನು, ಮೆಚ್ಚಲಿಲ್ಲ ತುಟಿಯ ಬಿಚ್ಚಲಿಲ್ಲ. ಕಾಡುಗಳ ನಡೆಸಿದನು, ಮೋಡಗಳ ನಡೆಸಿದನು, ಮೆಚ್ಚಲಿಲ್ಲ ತುಟಿಯ ಬಿಚ್ಚಲಿಲ್ಲ. ಮಿಗಗಳೋಡಾಡಿದವು, ಖಗಕೀಟ ಪಾಡಿದವು, ಮೆಚ್ಚಲಿಲ್ಲ ತುಟಿಯ ಬಿಚ್ಚಲಿಲ್ಲ.
ನರರು ಕುಣಿದಾಡಿದರು, ಚೀರಿದರು, ಹೋರಿದರು, ಮೆಚ್ಚಲಿಲ್ಲ, ತುಟಿಯ ಬಿಚ್ಚಲಿಲ್ಲ. ಕಡೆಗೊಂದು ದಿನ ತಂದೆ ಕಡು ಚಿಂತೆಯಲಿ ನಿಂದು ನಿರುಕಿಸಿದನು, ಕೃತಿಯ ಪರಿಕಿಸಿದನು. ಆಗಳೊಂದೆಳೆ ಬಳ್ಳಿ ತೂಗಿ ತಲೆಯನು ನಯದಿ ಮೆರೆಯಿ ತಂದು ನೆನೆಯು ಬಿರಿಯಿ ತಂದು ಕಂಡನದ ಜಗದ ದೊರೆ ಕೊಂಡಾಡಿದನು ಮಲರ ಬಗ್ಗಿ ತೆಗೆದಂ ಮೂಸಿ ಹಿಗ್ಗಿನಲಿದಂ ದೋಷವರಿಯದ ಮೊಗ್ಗು ಆಶೆ ಇರಿಯದ ಹಿಗ್ಗು ವಿಮಲ ಹಸಿತ ಅದುವೆ ವಿಪುಲ ಸುಕೃತ. ಇದೊಂದು ಪದ್ಯ ಎಷ್ಟು ಚಂದ ಬರೆದಿದ್ದಾರೆ. ಇವತ್ತು ಕವನಗಳೆಲ್ಲ ಇದ್ದಾವೆ, ಅದು ಏನು ಅರ್ಥ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಹಿಂದಿನವರು ಕವನ ಬರೆದ್ರೆ ತುಂಬ ಚೆನ್ನಾಗಿರ್ತಿತ್ತು, ಅರ್ಥಪೂರ್ಣವಾಗಿರ್ತಿತ್ತು. ಇವತ್ತು ಕವನಗಳು ಅರ್ಥವನ್ನು ಕೆಡಿಸಿಕೊಂಡಿದ್ದಾವೆ. ಸುಮ್ಮನೆ ಪ್ರಾಸ ಬರಬೇಕು ಅಂತ ಏನೋ ಹಾಕದಪ್ಪ. ಇಂದ್ರಪ್ರಸ್ಥ ಅಂತ ಬಂತು ಅಂದ್ರೆ ಕೊನೆಗೆ ಶ್ವಾನಪ್ರಸ್ಥ ಅಂತ ಸೇರಿಸ್ಬಿಡೋದು ಒಂದು ಪದ್ಯ, ಏನೇನೋ ಆಗೋಗುತ್ತದು. ಆದರೆ ಅರ್ಥ ಬರಬೇಕಲ್ಲ. ನೋಡಿ, ಅವ್ರು ಹಿಂದಿನವರು, ನಮ್ಮ ಬೇಂದ್ರೆಯವರಾಗಲಿ, ಶಿವರಾಮ್ ಕಾರಂತರಾಗಲಿ, ಚನ್ನವೀರ ಕಣವಿಯೋ ಆಗಲಿ, ಹೇಗೆ ಪದ್ಯ ಬರೆದ್ರು, ಕುಮಾರವ್ಯಾಸ ಆಗಲಿ, ಹೇಗೆ ಪದ್ಯ ರಚನೆ ಮಾಡಿದ್ರು ಅವರು. ಅದ್ಭುತ ಅರ್ಥ ಇರುತ್ತಲ್ವ. ಇವತ್ತು ಹಳೆಯ ಪದ್ಯಗಳನ್ನು ಹೋಗಲಿ, ಅವೆಲ್ಲ ಬೇಡ, ಹಳೆಯ ಸಿನಿಮಾ ಪದ್ಯಗಳು ಎಷ್ಟು ಅರ್ಥವತ್ತಾಗಿರ್ತವೆ. ಹಳೆಯ ಸಿನಿಮಾ ಪದ್ಯಗಳು ಇವತ್ತು ಕೇಳಕ್ಕೆ ಎಷ್ಟು ಇಂಪಾಗಿರುತ್ತೆ, ಎಷ್ಟು ಅರ್ಥವತ್ತಾಗಿರುತ್ತೆ ಇವತ್ತಿನ ಸಿನಿಮಾ ಪದ್ಯಗಳು. ಅದಕ್ಕೆ ಯಾರು ಸಿನಿಮಾಕ್ಕೆ ಹೋಗಲ್ಲ. ಆವಾಗ ನಟರು ಬಂದು ನನ್ನ ಸಿನಿಮಾ ನೋಡಿ ದಯವಿಟ್ಟು ಅಂತ ಕೇಳ್ತಿರ್ಲಿಲ್ಲ. ಅಷ್ಟು ಚಂದದಲ್ಲಿ ಅಭಿನಯನ ನಮ್ಮ ರಾಜಕುಮಾರ ಅಷ್ಟು ಅಭಿನಯ ಚೆನ್ನಾಗಿ ಮಾಡ್ತಿದ್ರು, ಎಲ್ಲ ಹೋಗ್ತಿದ್ರು. ಇವತ್ತು ಸಿನಿಮಾ ಮಾಡಿದ ಮೇಲೆ ದಯವಿಟ್ಟು ಬರ್ತೀರಲ್ವಾ ನನ್ನ ಸಿನಿಮಾಕ್ಕೆ, ಚಂದ ಇದ್ರೆ ಬರಲ್ವಾ? ಹಾಡುಗಳು ಹೇಗೆಗೋ ಇರುತ್ತಲ್ವಾ, ಒಂದಾದ್ರೂ ಅರ್ಥ ಇದೆಯಾ? ಅದು ಒಂದೂ ಅರ್ಥ ಇಲ್ಲ. ಎಲ್ಲ ರಿದಮ್ ಬೇಗ ಬೇಗ ಸ್ಪೀಡಾಗಿ ಹೋಗ್ಬೇಕಂತೆ. ಈ ಹಿಂದೆಲ್ಲ ಆ ಪದ್ಯಗಳು ನಾವು ಬಾಲ್ಯದಲ್ಲಿ ಅದೆಲ್ಲ ಹೇಳ್ತಾ ಇದ್ವಿ. ಅದಕ್ಕೊಂತ ಅದು ಕರಿಬೇಕಾದ್ರೆ ನೋಡಿ, ಬಾರೇ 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 ಚಂದದ ಚೆಲುವಿನ ತಾರೆ ಒಲವಿನ ಸವಿಯ ತೋರೆ, ಎಷ್ಟು ಚೆನ್ನಾಗಿದೆ ಹಾಡು. ಅದು ಗ್ಯಾಪ್ ಇರ್ತಿತ್ತಲ್ವ, ಬರ್ಲಿಕ್ಕೆ ಸಮಯ ಇತ್ತು. ಬಾರೇ ಬಾರೆ, ಅದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಬರ್ಬೇಕಲ್ಲ, ಎಷ್ಟು ತೂಕ ಇರ್ತಿತ್ತಲ್ವ. ಈಗ ಅದೇ ಪದ್ಯ ಹೇಳಿ ಅಂದ್ರೆ ಮಕ್ಕಳು ಬಬ್ಬರ್ರೆ ಬರ್ರೆ ಬರ್ರೆ ಅಂತ ಹೋಗಿ ಡಿಕ್ಕಿ ಹೊಡೆಯುವುದೇ, ಒಂದಕ್ಕೂ ಅರ್ಥ ಇಲ್ಲ. ಸಿನಿಮಾ ಪದ್ಯಗಳೇ ಅರ್ಥಹೀನವಾಗಿದ್ದಾವೆ. ಒಂದೇನೋ ಕಲ್ಯಾಣ ಮಂಟಪಕ್ಕೆ ಬಾರೆ ಅಂತ ಅದು ಪದ್ಯ ಒಂದು, ಮೋರಿಕೊಂಡು ಹೋರಿ ಮೇಲೆ ಅಂತ, ಹೊಡಿಮಗ ಹೊಡಿಮಗ ಬೇಡ ಬೇಡ ಇಂಥದ್ದೇ ಯಾಕೆ ನೋಡ್ತಾರೆ ಹೇಳಿ? ಹಿಂದಿನ ಕವನಗಳೆಲ್ಲವೂ ಕೂಡ ಅರ್ಥಪೂರ್ಣವಾಗಿದ್ದುವು. ಒಂದೊಂದು ಕವನ ನೆನಪು ಮಾಡಿಕೊಂಡ್ರೆ ಎಷ್ಟು ನಮಗೆ ಅತ್ತೇ ಉತ್ತೇಜಕತ್ವವನ್ನು ಕೊಡ್ತಿತ್ತು. ಇವತ್ತದಕ್ಕೆ ಓದೋದು ಬಿಟ್ಟಿದ್ದಾರೆಲ್ಲ. ಹೂವು ಒಂದೇ ಒಂದೇ ಪದ್ಯ ಬರೆದಿದ್ದಾರೆ ನೋಡಿ, ಹೇಗೆ ತಂದಿದ್ದಾರೆ ಅದರೊಳಗೆ ತತ್ವವನ್ನು. ಭಗವಂತ ಮೊದಲು ಸೃಷ್ಟಿ ಬೆಟ್ಟಗಳನ್ನು ಸೃಷ್ಟಿ ಮಾಡಿದ್ದಂತೆ, ಬೋಳು ಬೆಟ್ಟ.
ಬೆಟ್ಟಗಳ ಕಟ್ಟಿದನು, ಕಡಲುಗಳ ನೆರಚಿದನು. ಹೀಗನ್ನಂತೆ ಕಡಲು ಆಯ್ತಂತೆ. ಆಮೇಲೆ ಯೋಚನೆ ಮಾಡಿದ್ನಂತೆ, ಈ ಸೃಷ್ಟಿ ಏನಿದು, ನಾನು ಮಾಡಿದ್ದೆ. ಖುಷಿ ಆಗಲಿಲ್ಲ ಅವನಿಗೆ, ಮೆಚ್ಚಲಿಲ್ಲ. ಅವನು ಮಾಡಿದ ಕೆಲಸ ಅವನಿಗೆ ಮೆಚ್ಚುಗೆ ಆಗಲಿಲ್ಲ. ನಾವು ಮಾಡಿದ ಕೆಲಸ ನಮಗೆ ಮೊದಲು ಮೆಚ್ಚುಗೆ ಆಗಬೇಕು. ಭಗವಂತನಿಗೂ ಮೆಚ್ಚುಗೆ ಆಗಲಿಲ್ಲಂತೆ, ಅದರಿಂದ ತುಟಿಯ ಬಿಚ್ಚಲಿಲ್ಲ, ಅದ್ರ ಬಗ್ಗೆ ಮಾತಾಡೋಕೆ ಹೋಗಲಿಲ್ಲ. ನಾವು ಮಾಡಿದ ಕೆಲಸ ನಮಗೇ ಮೆಚ್ಚುಗೆ ಆಗಲಿಲ್ಲ ಅಂತ ಬೇರೆಯವ್ರ ಹತ್ರ ಹೇಳ್ತೀವಾ? ನಾನು ಮಾಡಿದೆ ಅಂತ. ನನಗೆ ಮೆಚ್ಚುಗೆ ಆದರೆ ಬೇರೆಯವ್ರಿಗೆ ಹೀಗೆ ಮಾಡಿದೆ ಅಂತ ಹೇಳ್ತೀವಲ್ವಾ? ಭಗವಂತನು ಹಾಗೆ ಮೆಚ್ಚಲಿಲ್ಲ, ತುಟಿಯ ಬಿಚ್ಚಲಿಲ್ಲ. ಸರಿ, ಒಂದೊಂದೇ ಡೆವಲಪ್ಮೆಂಟ್ ಮಾಡ್ತಾ ಹೋದ. ಆ ಬೋಳು ಬೆಟ್ಟಗಳ ಮೇಲೆ ಕಾಡನ್ನು ನಡೆಸಿದ, ಅಲ್ಲಿ ಗಿಡ ಮರಗಳನ್ನು ಹುಟ್ಟಿಸಿದ. ಆ ಕಾಡು ಬೇಕಲ್ಲ, ಕಾಡು ಉಳಿಬೇಕಲ್ಲ, ಮೋಡಗಳನ್ನು ಆಕಾಶದಲ್ಲಿ ನಡೆಸಿದ್ನಂತೆ. ಇವೆಲ್ಲ ನಮಗಿಂತ ಸೀನಿಯರ್ಸು, ನೆನ್ಪಿಟ್ಕೋಬೇಕು ನಾವು. ನಾವು ಹುಟ್ಟಬೇಕಾದ್ರೆ ಮೊದಲು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದ. ಮೋಡ ಇಲ್ದಿದ್ರೆ ಕಾಡಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಅವು ಕಾಡು ಮೋಡ ಎರಡನ್ನೂ ಅವಿನಾಭಾವ ಸಂಬಂಧ ಸೃಷ್ಟಿ ಮಾಡಿದ. ಕಾಡುಗಳ ನಡೆಸಿದನು, ಮೋಡಗಳ ನಡೆಸಿದನು, ಮೆಚ್ಚಲಿಲ್ಲ ತುಟಿ, ಆಗ್ಲೂ ಖುಷಿಯಾಗ್ಲಿಲ್ವಂತೆ. ಬರೇ ಬೋಳ್ ಕಾ ಬೋಳು ಬೆಟ್ಟದ ಮೇಲೆ ಸುಮ್ಮನೆ ಕಾಡಪ್ಪ, ಏನು ಸುಮ್ಮನೆ ಗಿಡ ಮರಗಳು, ಖುಷಿ ಆಗ್ಲಿಲ್ವಂತೆ. ಸರಿ, ಒಂದೊಂದೇ ಡೆವಲಪ್ ಮಾಡ್ಕೊಂಡು ಹೋದ. ಆ ಕಾಡುಗಳಲ್ಲಿ ಒಂದಷ್ಟು ಮತ್ತಷ್ಟು ಪ್ರಾಣಿಗಳನ್ನು ಸೃಷ್ಟಿ ಮಾಡಿದ್ನಂತೆ. ಮಿಗಗಳೋಡಾಡಿದವು, ಖಗ ಕೀಟ ಪಾಡಿದವು, ಮೆಚ್ಚಲಿಲ್ಲ ತುಟಿಯ ಬಿಚ್ಚಲಿಲ್ಲ. ಮೃಗಗಳನ್ನು ಸೃಷ್ಟಿ ಮಾಡಿ ಕಾಡಲ್ಲಿ ಬಿಟ್ಟನಂತೆ, ಎಲ್ಲ ಓಡಾಡ್ತಿದ್ದಾವೆ. ಎಷ್ಟು ಚಂದ ನೋಡಿ ಮೃಗಗಳು. ಮನುಷ್ಯ ಬಂದಮೇಲೆ ಅವೆಲ್ಲ ಅವಕ್ಕೆಲ್ಲ ಪಾಪ ಬೇಜಾರಾಗಿದೆ ಅಷ್ಟೇ. ಎಷ್ಟು ಚಂದದಲ್ಲಿ ಆ ಕಾಡು ಪ್ರಾಣಿಗಳು ಕಾಡಲ್ಲಿ ಎಷ್ಟು ಚೆನ್ನಾಗಿರ್ತಾವಲ್ವಾ. ಊರಲ್ಲಿ ಏನಾದರೂ ಸಾಕಿ ನೀವು ಕಾಡು ಕೋಣ ತಂದು, ಅದು ಲಟಕ ಹೊಡೆಯುತ್ತೆ. ಕಾಡು ಕೋಣನ್ ನೋಡಿ, ಕಾಡಲ್ಲಿರೋದು ಒಂದು ನವಿಲು, ಒಂದು ಕಾಡು ಕೋಳಿ, ಜಿಂಕೆ, ಮೊಲ, ಅದನ್ನು ನೋಡಿದರೆ ಯಾರು ಪ್ರತಿನಿತ್ಯ ಸ್ನಾನ ಮಾಡಿಸಿ ಪಳ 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 ಹೊಳೆಯುವ ಹಂಗಾಗಿರುತ್ತಲ್ವ. ನಮ್ಮೂರಲ್ಲಿ ದಿವಸ ಮಾಡಿಸಿದ್ರೆ ಅದು ಲಟಕ ಹೊಡಿತಾ ಇರುತ್ತೆ, ಮೈಯೆಲ್ಲ ಗಲೀಜು ಮಾಡ್ಕೊಂಡಿರುತ್ತೆ. ಕಾಡಲ್ಲಿ ಯಾರು ಕ್ಲೀನ್ ಮಾಡ್ತಾರೆ? ಎಷ್ಟು ಚೆನ್ನಾಗಿ ಸೃಷ್ಟಿ ಮಾಡ. ಕಾಡು ಮೆರುಗಾಗುವುದೇ ಪ್ರಾಣಿಗಳಿಂದ. ನಾವೆಲ್ಲ ಏನು ಮಾಡಿದೀವಿ? ಕಾಡನ್ನು ಕಡಿದ್ವಿ ನಮ್ಮ ಸ್ವಾರ್ಥಕ್ಕೋಸ್ಕರವಾಗಿ. ಒಂದು ಹೆಬ್ಬಲಸಿನ ಮರ, ಹೆಬ್ಬಲಸಿನ ದೊಡ್ಡ ಸಣ್ಣ ಸಣ್ಣ ಹೆಬ್ಬಲಸಿನ ಹಣ್ಣು ಬಿಡೋದು ಮರ, ಸಾವಿರಾರು ಮಂಗಗಳಿಗೆ ಊಟ ಕೊಡ್ತಿತ್ತದು. ಅದನ್ನು ಕಡಿದ್ವಿ, ನಮ್ಮನೆ ಬಾಗಿಲಿಗೆ ತಂದು ಹಾಕ್ಕೊಂಡ್ವಿ. ಅದಕ್ಕೆ ಮಂಗಗಳು ಕಾಡನ್ನು ಬಿಟ್ಟು ಮನೆ ಬಾಗಿಲಿಗೆ ನಮ್ದು ಇಲ್ಲಿದೆ ಅಂತ ಬರ್ತವೆ.